ಯಾವಾಗಲೂ ಲಿಂಬೆ ಶರ್ಬತ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಬಿಟ್ಟಿರ್ತೇನೆ, ಬೇಕಾದಾಗ ತೆಗೆದು ಕುಡಿಲಿ ಬಾಯಾರಿಕೆ ಅಂತ. ಇವತ್ತು ಇಟ್ಟಿರಲಿಲ್ಲ. ಹಾಗೆ ನನ್ನ ಮಗ ಲಿಂಬೆ ಹುಳಿ ಇಟ್ಕೊಂಡು ಬಂದು ಶರ್ಬತ್ ಮಾಡಿ ಕೊಡಿ ಅಂತ ಹೇಳ್ತೀನಿ.
ಇಲ್ಲಿ ನಾನೊಂದು 4 ಲಿಂಬೆ ಹಣ್ಣು ತಗೊಂಡಿದ್ದೇನೆ. ಈ ಲಿಂಬೆ ಹಣ್ಣನ್ನು ಚೆನ್ನಾಗಿ ಈ ಥರ ಮ್ಯಾಶ್ ಮಾಡಬೇಕು. ಮ್ಯಾಶ್ ಮಾಡಿದಾಗ ಅದರದ್ದೆಲ್ಲ ಜ್ಯೂಸ್ ಬಿಟ್ಕೊಳ್ತದೆ, ಇಲ್ಲಾಂದರೆ ನಮ್ಗೆ ಅದರಲ್ಲಿ ಅಷ್ಟೊಂದು ಜ್ಯೂಸು ಸಿಗುದಿಲ್ಲ. ಈ ರೀತಿ ಮ್ಯಾಶ್ ಮಾಡಿದ್ರು ಉಂಟಲ್ಲ ನೋಡಿ, ಎಷ್ಟು ಸಾಫ್ಟ್ ಆಗುವಷ್ಟು ಮ್ಯಾಶ್ ಮಾಡಬೇಕು. ಈಗ ಇದರೆಲ್ಲದ್ರದ್ದು ಜ್ಯೂಸ್ ತೆಗಿತಿದೆ ನೋಡಿ, ಎಷ್ಟು ಜ್ಯೂಸ್ ಬರ್ತಾ ಇದೆ ಅಂತ. ಅರ್ಧ ಲಿಂಬೆ ಹಣ್ಣಲ್ಲೇ ಇಷ್ಟೊಂದು ಜ್ಯೂಸ್ ಬಂತು. ಮತ್ತು ನಾನಿವತ್ತು ಕೈಯಲ್ಲೇ ಹಿಂಡ್ತಾ ಇದ್ದೇನೆ, ಯಾಕೆಂದರೆ ಕೈಯಲ್ಲಿ ಹಿಂಡಿದರೆ ಎಲ್ಲ ಜ್ಯೂಸ್ ಬರ್ತದೆ. ನಾವು ಆ ಜ್ಯೂಸ್ ತೆಗೆಯೋದ್ರಲ್ಲಿ ತೆಗೆದ್ರೆ ಅಷ್ಟೊಂದು ಜ್ಯೂಸ್ ಬರುವುದಿಲ್ಲ. ಇದರದ್ದು ಬೀಜ ಎಲ್ಲ ತೆಗೆಯುವ. ಈಗ ಒಂದು ಮಿಕ್ಸಿ ಜಾರಿಗೆ ಈ ತೆಗೆದಿಟ್ಟಂಥ ಲಿಂಬೆ ರಸ ಮತ್ತು ಸ್ವೀಟಿಗೆ ಅನುಸಾರವಾಗಿ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಮತ್ತೆ ಬೇಕಾದರೆ ಹಾಕ್ಕೊಳ್ಳೋದಕ್ಕಿಂತ ಮೊದಲೇ ಹಾಕ್ಕೊಂಡ್ರೆ ಒಳ್ಳೆಯದು. ಮತ್ತು ಅದು ಸಕ್ಕರೆ ಲಿಂಬೆ ಇದರಲ್ಲಿ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಹಾಗೆಯೇ ಸ್ವಲ್ಪ ಪುದೀನ ಎಲೆಗಳು, ಆನಂತರ ಇದು ಕಾಯಿ ಮೆಣಸು ತುಂಬ ಖಾರ ಉಂಟು, ಅದಕ್ಕೊಂದು ಅರ್ಧ ಹಾಕ್ಕೊಂಡಿದ್ದೇನೆ, ಸಾಕು. ಒಂದು ಅರ್ಧ ಕಾಲು ಹಾಕಿದರೆ, ಜಾಸ್ತಿ ಬೇಡ. ಇಲ್ಲಾಂದರೆ ಒಂದು 2 ಕಾಳು ಪೆಪ್ಪರ್ ಕೂಡ ಹಾಕ್ಬೋದು. ನೆಕ್ಸ್ಟ್ ಸ್ವಲ್ಪ ಪಿಂಚ್ ಆಫ್ ಬ್ಲ್ಯಾಕ್ ಸಾಲ್ಟ್. ಇದನ್ನು ಬ್ಲೆಂಡ್ ಮಾಡಿ ತರುವ. ಗ್ರೈಂಡ್ ಮಾಡಿದನ್ನು ಇದನ್ನು ಸೋಸ್ಕೊಳ್ಳುವ. ಈಗ ಜ್ಯೂಸ್ ಮಾಡೋ ಗ್ಲಾಸಿಗೆ ನಾವು ಆಗ ಇದು ಮಾಡಿದ ಲಿಂಬೆಯ ಸಿಪ್ಪೆ ಉಂಟಲ್ಲ, ಅದರಿಂದ ಹೀಗೆ ಒರೆಸುವ, ಒರೆಸುವುದಲ್ಲ, ಸವರುವ. ನಂತರ ಇಲ್ಲೊಂದು ಪ್ಲೇಟಿಗೆ ಸ್ವಲ್ಪ ಸಕ್ಕರೆ, ಚಿಟಿಕೆಯಷ್ಟು ಮೆಣಸಿನ ಹುಡಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದೆಲ್ಲವನ್ನು ಮಿಕ್ಸ್ ಮಾಡುವ. ಈ ಗ್ಲಾಸನ್ನು ಇದಕ್ಕೆ ಫುಲ್. ಈಗ ನಾನು ಎರಡು ಟೈಪ್ ಇದೆ ನಿಮಗೆ ಶರ್ಬತ್ ತೋರಿಸ್ತೇನೆ. ಐಸ್ ಕ್ಯೂಬ್ಸ್ ಹಾಕುವ, ಪುದೀನ ಎಲೆ, ಹಾಗೆಯೇ ಸ್ವಲ್ಪ ಇಲ್ಲಿ ಕಾಮಕಸ್ತೂರಿ ಬೀಜ ಹಾಕಿದ್ದೇನೆ, ನೆನೆ ಹಾಕಿದ್ದೇನೆ. ಅದರಲ್ಲೂ ಒಂದೊಂದು ಸ್ಪೂನು ಕಾಮಕಸ್ತೂರಿ ಬೀಜ. ಇಲ್ಲಿ ಮಾಡಿಟ್ಟಂಥ ಲಿಂಬೆ ಪುದೀನ ಮತ್ತು ಇದರದ್ದು ಮಿಕ್ಸ್. ನಾನಿಲ್ಲಿ ಒಂದಕ್ಕೆ ಸೋಡಾ ಉಂಟಲ್ಲ, ಚಪ್ಪೆ ಸೋಡಾ, ಆ ಸೋಡಾ ತಗೊಂಡಿದ್ದೇನೆ. ನೀವು ಸೋಡಾ ಇಲ್ಲ ಅಂದರೆ ನೀರು ಕೂಡ ಹಾಕ್ಬೋದು. ಇದು ನೋಡಿ, ನೀರು ಹಾಕ್ತಾ ಇದ್ದೇನೆ.
ಸೂಪರ್ ಆದ ಚಿಲ್ಲಾಗಿರೋ ಒಂದು ಎರಡು ಶರ್ಬತ್ ರೆಡಿ ಆಯ್ತು ನೋಡಿ. ತುಂಬಾನೇ ಸಖತ್ತಾಗಿರ್ತದೆ. ಬನ್ನಿ ಕೊಡುವ ಈಗ ಮನೆಯವರಿಗೆ. ಯಾವ್ದಾಗ್ಬೋದು? ಸೋಡದಾಗ್ಬೋದಾ, ನೀರಾಗ್ಬೋದಾ? ಸೋಡಾ ಆಗ್ಬೋದಾ, ನೀರಾಗ್ಬೋದಾ?
ಯಾವುದು ಒಳ್ಳೇದುಂಟು?
ನೀವು ಕುಡ್ದು ಹೇಳ್ಬೇಕು ಎರಡು ಕೂಡ.
ಸ್ಟ್ರಾ ಉಂಟಾ ನಿಮ್ಮ ಹತ್ರ?